ನಮಸ್ಕಾರ ವೀಕ್ಷಕರೇ ವೀಕ್ಷಕರೇ ಬಿಗ್ ಬಾಸ್ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಹೀಗಿರುವಾಗ ಇನ್ನೇನು ಕೆಲವೇ ದಿನಗಳಲ್ಲಿ ಬಿಗ್ ಬಾಸ್ ಫಿನಾಲೆ ಶುರುವಾಗತ್ತೆ. ಸೊ ಅದಕ್ಕೂ ಮುಂಚೆ ಈ ವಾರದಲ್ಲಿ ಒಟ್ಟಾರೆಯಾಗಿ ಎಂಟು ಜನ ಸ್ಪರ್ಧಿ ನಾಮಿನೇಟ್ ಆಗಿದ್ದಾರೆ. ಆ ಎಂಟು ಜನ ಸ್ಪರ್ಧಿಗಳ ಪೈಕಿಯಲ್ಲಿ ಯಾವ ಸ್ಪರ್ಧಿ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತಾರೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲ ಕೂಡ ಇರುತ್ತೆ. ಇದೀಗ ಟಾಪ್ ಕಂಟೆಸ್ಟೆಂಟ್ಗಳೇ ಕೂಡ ಈ ವಾರದಲ್ಲಿ ನಾಮಿನೇಟ್ ಆಗಿರೋದು ಅಚ್ಚರಿಯಾಗಿದೆ. ಸೊ ತ್ರಿವಿಕ್ರಮ್ ಆಗಿರ್ಬೋದು, ಮೋಕ್ಷಿತಾ, ಉಗ್ರ ಮಂಜು, ಹಾಗೆ ಚೈತ್ರ ಅವರು, ಗೌತಮಿ ಅವರು, ಇವರು ಮತ್ತೆ ಹನುಮಂತು, ಸೊ ಇವರೆಲ್ಲ ನಾಮಿನೇಟ್ ಆಗಿದ್ದಾರೆ. ಸೊ ಇವರೆಲ್ಲ ನಾಮಿನೇಟ್ ಆಗಿರೋದು ನಿಜವಾಗ್ಲೂ ಕೂಡ ಶಾಕ್ ಆಗ್ತಾ ಇದೆ. ಸೊ ಸ್ಟ್ರಾಂಗ್ ಕ್ಯಾಂಡಿಡೇಟ್ಗಳೇ ತಮ್ಮನ್ನ ತಾವೇ ಹೊಡೆದಾಡ್ಕೊಂಡು ನಾಮಿನೇಷನ್ ಅನ್ನೋ ಒಂದು ಜಾಲಕ್ಕೆ ಸಿಲುಕಿಕೊಳ್ತಿದ್ದಾರೆ. ಹಾಗಿದ್ರೆ ಈ ವಾರದಲ್ಲಿ ನಾಮಿನೇಟ್ ಆಗಿರುವಂತಹ ಸ್ಪರ್ಧಿಗಳ ಪೈಕಿಯಲ್ಲಿ ಯಾವ ಸ್ಪರ್ಧಿ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗ್ತಾರೆ ಅನ್ನೋದನ್ನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ವೀಕ್ಷಕರೇ, ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ಇವತ್ತಿಂದ ನಾಮಿನೇಷನ್ ಆಗಿರುವಂತಹ ಸ್ಪರ್ಧಿಗಳಿಗೆ ವೋಟ್ ಮಾಡೋದಕ್ಕೆ ವೋಟಿಂಗ್ ಲೈನ್ಸ್ ಓಪನ್ ಆಗಿರುತ್ತೆ up to Saturday nine o'clock ತನಕ. ಸೊ ಈಗಿರುವಾಗ ಇಂಥ ಸ್ಪರ್ಧಿನೇ ಹೋಗ್ತಾರೆ ಅಂತ ಹೇಗೆ ಹೇಳ್ತೀರಿ ಅಂತ ಹೇಳಿದ್ರೆ, ಈಗಾಗ್ಲೇ ಅವರು ಡೇ ಒನ್ನಿಂದ ನಡೆದುಕೊಂಡಂತಹ ರೀತಿ, ಬಿಗ್ ಬಾಸ್ ಮನೆಯಲ್ಲಿ ಕೊಟ್ಟಂತಹ ಒಂದು ಪರ್ಫಾರ್ಮೆನ್ಸ್, ಅದಕ್ಕೆ ಸಿಕ್ಕಂತಹ ಟಿ ಆರ್ ಪಿ, ಜೊತೆಗೆ ಅಲ್ಲಿರುವಂತಹ ಸ್ಪರ್ಧಿಗಳ ಜೊತೆಗೆ ಒಡನಾಟ, ಎಂಟರ್ಟೈನ್ಮೆಂಟ್, ಇದೆಲ್ಲದೂ ಕೂಡ ಇಲ್ಲಿ ತುಂಬಾ ಕೌಂಟ್ ಆಗುತ್ತೆ. ಸೊ ನಾನಿಲ್ಲಿ ಡೇಂಜರ್ ಝೋನ್ ಅಲ್ಲಿ ಇರುವಂತಹ ಸ್ಪರ್ಧಿಗಳ ಪೈಕಿ ಹೆಸರನ್ನ ತೆಗೆದುಕೊಳ್ಳೋದಾಯ್ತು ಅಂದ್ರೆ, ಸೊ ಇಲ್ಲಿ ಗೌತಮಿಯವರು ಡೇಂಜರ್ ಝೋನ್ ಅಲ್ಲಿ ಇದ್ದಾರೆ, ಹಾಗೆ ಐಶ್ವರ್ಯ ಅವರು ಡೇಂಜರ್ ಝೋನ್ ಅಲ್ಲಿ ಇದ್ದಾರೆ, ಧನರಾಜ್ ಅವರು ಈ ವಾರದಲ್ಲಿ ಡೇಂಜರ್ ಝೋನ್ ಅಲ್ಲಿ ಇದ್ದಾರೆ. ಸೊ ಇವರು ಮೂರ್ ಜನ ಸ್ಪರ್ಧಿಗಳನ್ನ ಅವರ ಒಂದು ಪರ್ಫಾರ್ಮೆನ್ಸ್ ಗಳ ಆಧಾರದ ಮೇಲೆ ಹೇಳ್ಬೇಕು ಅಂತ ಹೇಳಿದ್ರೆ, ಬೆಟರ್ then Dhanraj ಸ್ವಲ್ಪ ಐಶ್ವರ್ಯ ಎಂಟರ್ಟೈನ್ ಅಥವಾ ವರ್ಕ್ ಕಡೆ ಜಾಸ್ತಿ ಫೋಕಸ್ ಮಾಡ್ತಾ ಇದ್ದಾರೆ. ಅಥವಾ ಐಶುಗೆ ಕಂಪೇರ್ ಮಾಡಿದ್ರೆ ಗೌತಮಿ ಅವರು ಟಾಂಗ್ ಕೊಡೋ ರೀತಿಯಲ್ಲಿ ಅಥವಾ ಬೇರೆ ಸ್ಪರ್ಧಿಗಳ ಜೊತೆ ಒಡನಾಟ ಇಟ್ಕೊಳ್ಳೋದಾಗ್ಲಿ, ಸೊ ಈ ರೀತಿಯಾಗಿ ಸ್ವಲ್ಪ ಕಾಣಿಸ್ಕೊಳ್ತಾ ಇದ್ದಾರೆ. ಸೊ ಒಟ್ನಲ್ಲಿ ಈ ಮೂರು ಸ್ಪರ್ಧಿಗಳ ಪೈಕಿ ಒಬ್ರು ಹೋಗೋದಂತೂ ಕನ್ಫರ್ಮ್, ಅದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಸೊ ಯಾಕೆ ಈ ಒಂದು ಗುಂಪಿಗೆ ಚೈತ್ರ ಸೇರ್ತಾ ಇಲ್ಲ ಅಂದ್ರೆ, Chaitra either positive or negative, so ಎರಡರಲ್ಲೂ ಕೂಡ ಅವ್ರು ಸೌಂಡ್ ಮಾಡ್ತಾನೆ ಇದ್ದಾರೆ. ಸೊ ಹಾಗಾಗಿ ಅವರು ಈ ವಾರದಲ್ಲಿ ಸೇಫ್ ಆಗ್ತಾರೆ. ಇನ್ನು ಹನುಮಂತ್ ಅವರ ಒಂದು ಈ ವಾರದಲ್ಲಿ ಲೋ ಆಗಿದ್ದಾರೆ ಅಷ್ಟೇ, ಅದರ್ವೈಸ್ ಅವರ ಒಂದು ಗ್ರಾಫ್ ತುಂಬಾ ಹೈ ಇದೆ. ಹಾಗೆ ಓಟ್ ಸಿಕ್ಕಾಪಟ್ಟೆ ಬರ್ತದೆ, ಲ್ಯಾಕ್ಸ್ ಗಟ್ಲೆ ಅವರಿಗೆ ಓಟ್ ಬೀಳ್ತದೆ ಅಂತ ಕಿಚ್ಚ ಸುದೀಪ್ ಅವರು ಹೇಳಿದ್ರು. ಸೊ ಇದೀಗ ಧನರಾಜ್, ಐಶ್ವರ್ಯ, ಗೌತಮಿ ಈ ಮೂರು ಜನ ಸ್ಪರ್ಧಿಗಳ ಪೈಕಿಯಲ್ಲಿ ಧನರಾಜ್ ಅವರ ಒಂದು ಕಾಂಟ್ರಿಬ್ಯೂಷನ್ ತುಂಬಾ ಕಡಿಮೆ ಇದೆ. ಸೊ ಎಂಟರ್ಟೈನ್ ಅಂದ್ರೆ ಹನುಮಂತ್ ಅವ್ರನ್ನ ಹೊರತುಪಡಿಸಿದ್ರೆ ಖಂಡಿತವಾಗ್ಲೂ ಅವ್ರು ಯಾವುದೇ ರೀತಿಯಾಗಿರುವಂತ ಎಂಟರ್ಟೈನ್ ಮಾಡ್ತಾ ಇಲ್ಲ. ಯಾರಾದ್ರೂ ಹೋಗಿ ನೀವು ಎಂಟರ್ಟೈನ್ ಮಾಡಿ ಅಂತ ಕೇಳಬೇಕು ಅಥವಾ ಅವ್ರಿಗೆ ಏನಾದ್ರೂ ಒಂದು ಕ್ವಶನ್ ಕೇಳಬೇಕು, ಅವಾಗ್ಲೇ ಅವ್ರು ಆನ್ಸರ್ ಮಾಡೋದು. ಸೊ ಫನ್ನಿಯಾಗಿ ಮಾತಾಡೋದು. ಸೊ ಅದರ್ವೈಸ್ ಅವರು ಅಂತ ಕಾಂಟ್ರಿಬ್ಯೂಷನ್ ಇಲ್ಲ. ಇನ್ನು ಐಶ್ವರ್ಯ ಅವರು ಸೊ ಕಿಚನ್ ಅಲ್ಲಿ ಕೆಲಸ ಮಾಡ್ತಾ ಇದಾರೆ, ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡ್ತಾ ಇದಾರೆ ಬಿಗ್ ಬಾಸ್ ಮನೇಲಿ ಇರೋದಕ್ಕಾಗ್ಲಿ. ಸೊ ಆಫ್ಟರ್ ಇವರು ಶಿಶಿರ್ ಹೋದ್ ಬಳಿಕ ಅವರಿಗೆ ಅಷ್ಟಾಗಿ ಯಾರು ಕೂಡ ಒಡನಾಟ ಇಟ್ಕೊಂಡಿಂತಹ ಸ್ನೇಹಿತರು ಕೂಡ ಇಲ್ಲ. ಸೊ ಎಲ್ಲರೂ ಕೂಡ ದೂರ ಆಗ್ತಾ ಇದಾರೆ. ಸೊ ಇವರಿಗೆ ಇವ್ರ ಮೇಲೆ ಬಿಗ್ ಅಲಿಗೇಷನ್ ಬೇರೆ ಇತ್ತು. ವೀಕೆಂಡ್ ಎಪಿಸೋಡ್ ಅಲ್ಲಿ ರಿವೀಲ್ ಕೂಡ ಆಯ್ತು, ಅದು ಇವರಿಗೆ ಸಿಕ್ಕಾಪಟ್ಟೆ ಎಫೆಕ್ಟ್ ಕೂಡ ಆಯ್ತು. ಸೊ ಇವ್ರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗೋದಕ್ಕೆ ತುದಿಗಾಲಲ್ಲಿ ನಿಂತ್ಕೊಂಡ ರೀತಿಯಲ್ಲಿ ಆ ಒಂದು ಪರಿಸ್ಥಿತಿ ತಂದು ಬಿಡ್ತು. ಸೊ ಇನ್ನು ಗೌತಮಿಯರ ವಿಚಾರಕ್ಕೆ ಬಂತು ಅಂದ್ರೆ ಗೌತಮಿಯರ ಒಂದು ಕಾಂಟ್ರಿಬ್ಯೂಷನ್ ಏನಿದೆ ಅದು ಡೇ ಒನ್ ಇಂದನೂ ಅಷ್ಟಾಗಿ ಇಲ್ಲ. ಸೊ ಎಲ್ಲೋ ಒಂದು ಸಮ್ಟೈಮ್ಸ್ ಕಾಮಿಡಿ ಮಾಡ್ತಾರೆ, ಎಂಟರ್ಟೈನ್ ಮಾಡ್ತಾರೆ, ಆಗ ಟಾಸ್ಕ್ಗಳು ಬಂದಾಗ ಆಟ ಆಡ್ತಿದ್ರು. ಸೊ ಅದನ್ನು ಹೊರತುಪಡಿಸಿದ್ರೆ ಮಂಜು ಅವ್ರ ಜೊತೆಗೆ ಸಮಯವನ್ನ ಜಾಸ್ತಿ ಕಳೀತಾ ಇದ್ರು. ಮಂಜು ಅವ್ರನ್ನ ಅವ್ರು ಬಿಟ್ಟು ಬಂದ್ರೆ ಯಾವುದೇ ರೀತಿಯಾಗಿರುವಂತಹ ಪರ್ಫಾರ್ಮೆನ್ಸ್ ಗಳು ಕಾಣಿಸೋದಿಲ್ಲ, ಝೀರೋ ಅನ್ಸುತ್ತೆ. ಸೊ ಇಲ್ಲಿ ಧನರಾಜ್ ಅವ್ರಿಗೆ ಕಂಪೇರ್ ಮಾಡಿದ್ರೆ, ಐಶ್ವರ್ಯ ಅವ್ರಿಗೆ ಕಂಪೇರ್ ಮಾಡಿದ್ರೆ ಗೌತಮಿ ಅವರ ಒಂದು ಪರ್ಫಾರ್ಮೆನ್ಸ್ ಎಲ್ಲ ಒಂದ್ ಕಡೆ ಕಡಿಮೆ ಆಗುತ್ತೆ ಅನ್ಸುತ್ತೆ. ಸೊ ಈ ಮೂರು ಜನ ಸ್ಪರ್ಧಿಗಳಲ್ಲಿ ಓಟಿನ ಆಧಾರದ ಮೇಲೆ ಹೇಳೋದಾಯ್ತು ಅಂದ್ರೆ, ಪರ್ಫಾರ್ಮೆನ್ಸ್ ಆಧಾರದ ಮೇಲೆ ಹೇಳೋದಾಯ್ತು ಅಂದ್ರೆ, ಸೊ ಐಶ್ವರ್ಯ ಅವರು ಡೆಫಿನೆಟ್ಲಿ ವಾರದಲ್ಲಿ ಎಲಿಮಿನೇಟ್ ಆಗ್ತಾರೆ. ಸೊ ಶಾಕಿಂಗ್ ಎಲಿಮಿನೇಷನ್ ಏನಾದ್ರೂ ಆಗುತ್ತೆ ಅಂದ್ರೆ ಖಂಡಿತವಾಗ್ಲೂ ಗೌತಮಿ ಅವರು ಸೊ ಈ ವಾರದಲ್ಲಿ ಎಲಿಮಿನೇಟ್ ಆಗುವಂತಹ ಸಾಧ್ಯತೆ ಇದೆ. ನಿಮಗೆ ಯಾರು ಈ ವಾರದಲ್ಲಿ ಎಲಿಮಿನೇಟ್ ಆಗ್ಬೇಕು ಅನ್ನೋದನ್ನ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.